ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಆಗಬೇಕಾಗಿರುವಂತಹ ಯೂನಿಟ್ಗಳನ್ನು ತಗೊಂಡು ಹೋಗಿದ್ದಾರೆ ಇವತ್ತು ನಾಳೆ ಎಕ್ಸ್ಪ್ಯಾನ್ಷನ್ ಆದರೆ ಐದು ಲಕ್ಷ ಲೀಟ್ರ್ ಇವತ್ತೇನಿದೆ ಉದಾಹರಣೆಗೆ ನಾಳೆ ಹತ್ತು ಲಕ್ಷ ಲೀಟ್ರ್ ಆಯ್ತಪ್ಪ ಹೈನುಗಾರಿಕೆಗೆ ಇಲ್ಲೇ ಬಂದ್ ಮಾಡಿದ್ದೀರಾ ನೀವು ಸೀಲಿಂಗ್ ಮಾಡಿದ್ದೀರಾ ಐದು ಲಕ್ಷ ಲೀಟರ್ ಇಷ್ಟೇ ನೀವು ಇದ್ರ ಮೇಲೆ ಉತ್ಪಾದನೆ ಮಾಡಬೇಡಿ ಚಿಕ್ಕಬಳ್ಳಾಪುರ ಜಿಲ್ಲೆ ರೈತರು ಅಂತ ಹೇಳಿಕೆ ಕೊಡ್ತೀರಾ ಅಲ್ರಿ ನಿಮ್ ದೂರದೃಷ್ಟಿ ಇದೆಯಾ ಎಲ್ಲವೂ ಕೂಡ ಈ ಕಾಮಾಲೆ ರೋಗದವ್ರಿಗೆ ಕಾಣಿಸಿದ್ದೆಲ್ಲ ಏನು ಕಾಣಿಸಿದ್ದೆಲ್ಲ ಯಾವಣ್ಣ ಈ ರೀತಿಯಲ್ಲಿ ನೀವೆಲ್ಲ ಕೂಡ ಮಾಡ್ತಾ ಇದ್ದೀರಿ ಎಲ್ಲವೂ ಕೂಡ ರಾಜಕಾರಣದ ದೃಷ್ಟಿಗೂ ನೋಡ್ತಾ ಇದ್ದೇನೆ ಪಾಪ ಅವರು ಶಾಶ್ವತವಾಗಿ ಇಲ್ಲೇ ಮಂತ್ರಿ ಆಗಿರ್ತೇವೆ ಸರ್ಕಾರ ಇಲ್ಲೇ ಇರುತ್ತೆ ಅಂತ ತಿಳ್ಕೊಂಡಿದ್ದಾರೆ ನೋಡೋಣ ಭವಿಷ್ಯ ನಾನು ಹೇಳಲಿಕ್ಕೆ ಹೋಗಲ್ಲ ಕಾಲಗರ್ಭದಲ್ಲಿ ಏನಿದೆಯೋ ನನಗೇನು ಗೊತ್ತಿಲ್ಲ ನೋಡೋಣ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಕೆಲವು ದಿನಗಳಾಗಲಿ ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ರೈತರಿಗೆ ನಿಜವಾದಂತಹ ರೈತರಿಗೆ ಅನ್ಯಾಯ ಆಗಲಿಕ್ಕೆ ನಾವು ಬಿಡಲಿಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಆಗಬೇಕಾಗಿರುವಂತಹ ಯೂನಿಟ್ಗಳನ್ನು ತಗೊಂಡು ಹೋಗಿದ್ದಾರೆ ಇವತ್ತು ನಾಳೆ ಎಕ್ಸ್ಪ್ಯಾನ್ಷನ್ ಆದರೆ ಐದು ಲಕ್ಷ ಲೀಟರ್ ಏನಿದೆ ಉದಾಹರಣೆಯಿಂದ ನಾಳೆ ಹತ್ತು ಲಕ್ಷ ಲೀಟರ್ ಆಯ್ತಪ್ಪ ಐನುಗಾರಿಕೆ ಗಿಲ್ಲೆ ಬಂದ್ ಮಾಡಿದೀರ ನೀವು ಸೀಲಿಂಗ್ ಮಾಡಿದ್ದೀರಾ ಐದು ಲಕ್ಷ ಲೀಟರ್ ಇಷ್ಟೇ ನೀವು ಇದ್ರ ಮೇಲೆ ಉತ್ಪಾದನೆ ಮಾಡಬೇಡಿ ಚಿಕ್ಕಬಳ್ಳಾಪುರ ಜಿಲ್ಲೆ ರೈತರು ಅಂತ ಹೇಳಿಕೆ ಕೊಡ್ತೀರಾ ಅಲ್ರಿ ನಿಮ್ ದೂರ ದೃಷ್ಟಿ ಇದೆಯಾ ಎಲ್ಲವೂ ಕೂಡ ಈ ಕಾಮಾಲೆ ರೋಗದವರಿಗೆ ಕಾಣಿಸಿದ್ದೆಲ್ಲ ಏನು ಕಾಣಿಸಿದ್ದೆಲ್ಲ ಯಾವ ಬಣ್ಣ ಈ ರೀತಿಯಲ್ಲಿ ನೀವೆಲ್ಲ ಕೂಡ ಮಾಡ್ತಾ ಇದ್ದೀರಿ ಎಲ್ಲವೂ ಕೂಡ ರಾಜಕಾರಣದ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ದೇರಿ ಪಾಪ ಅವರು ಶಾಶ್ವತವಾಗಿ ಇಲ್ಲೇ ಮಂತ್ರಿ ಆಗಿರ್ತೇವೆ ಸರ್ಕಾರ ಇಲ್ಲೇ ಇರುತ್ತೆ ಅಂತ ತಿಳ್ಕೊಂಡಿದ್ದಾರೆ ನೋಡೋಣ ಭವಿಷ್ಯ ನಾನು ಹೇಳಲಿಕ್ಕೆ ಹೋಗಲ್ಲ ಕಾಲಗರ್ಭದಲ್ಲಿ ಏನಿದೆಯೋ ನನಗೇನು ಗೊತ್ತಿಲ್ಲ ನೋಡೋಣ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಕೆಲವು ದಿನಗಳಾಗಲಿ ಆದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ರೈತರಿಗೆ நிஜவாத ரைத்தி அன்யாய ஆகலிக்க நான் விழில்லாம்